Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಬಾಳೆ ಹೂವಿಂದು ಗ್ರೇವಿ ಮಾಡೋದು ಹೆಂಗಂತ ತೋರಿಸ್ತೀನಿ ರೀ. ಅದಕ್ಕೆ ಬೇಕಾಗಿರೋದು ಇದೊಂದು ಹೂವು, ಬಾಳಿದು ಹೂವು ತೊಗೊಂಡೀನಿ ರೀ. ಇದು ಅಲ್ಲ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೇರಿ ಪೇಸ್ಟ್ ಮಾಡೀನಿ. ಇದು ಹಸಿಮೆಣ್ಸಿನ್ಕಾಯಿ 4ರಿಂದ 5, ಒಂದು ಟೊಮಾಟೊ, ಕರಿಬೇವು, ಒಂದು ಅರ್ಧ ಬಟ್ಲು ಕೊಬ್ಬರಿ, ಇದು ಕೊತ್ತಂಬರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ, ಇದು ಧನಿಯಾ ಸ್ವಲ್ಪ ಹುರ್ಕೊಬಿಡೋಣ ರೀ ಪಲಾವ್ ಎಲೆ. ಇದು ಒಂದೊಂದು ಹೆಸ್ರು ಹಿಂಗೆ ತೆಗೆದು ಬಿಡೋಣ ರೀ. ಅದ್ರೊಳಗೆ ಹಿಂಗೆ ಫ್ಲವರ್ ಇರ್ತೈತಿ, ಇದ್ದಾರಿ ಬಾಳೆಹಣ್ಣು ಬಿಡೋಕೆ ಹೂವು ಅದು ತಯಾರಿರ್ತೈತಿ. ಅದ್ರದ್ದು ಗ್ರೇವಿ ಮಾಡಿ ನಾ ತೋರ್ಸಾತ್ತೀನಿ ನಿಮ್ಗೆ. ಮಂಗಳೂರು ಥರ ಇರ್ತೈತಿ ನೋಡ್ರಿ ಇದು. ಈ ಥರ ಎಳಿದೈತಿ ನೋಡ್ರಿ ಇದು. ಎಷ್ಟು ಸಾಧ್ಯನೋ ಅಷ್ಟು ಬಿಡಿಸ್ಕೊರಿ. ಆಮೇಲೆ ನೀವು ಕಟ್ ಮಾಡಿ ಗ್ರೇವಿನ ಮಾಡ್ಕೋಬೋದು. ನಾ ಬರೀ ಹೂವು ಬಳಸ್ತಿರ್ತೀನಿ. ಆರೋಗ್ಯಕ್ಕೆ ಭಾಳ ಚಲೋ ರೀ ಇದು. ಹೊಟ್ಟೆನ ಹಳ್ಳೆಲ್ಲ ಕರಗಿಸುವಂಥದ್ದು ಇರ್ತೈತಿ ದಿಂಡು. ಮತ್ತು ಇದು ಫ್ಲವರ್ದು ಗ್ರೇವಿ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಈ ಥರ ಇರ್ತೈತಿ ನೋಡ್ರಿ ಇದು ಹೂವು. ಎಳೆದೈತ್ರಿ, ಲಾಸ್ಟಿಗೆ ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ಇದನ್ನು ಬಿಡಿಸ್ಕೊಂಬಿಡೋಣ ರೀ. ಇದ್ರೊಳಗೆ ಇದೊಂದು ಥರ ಇಲ್ಲಿ ದೊಡ್ಡದೊಂದು ಹೋದಿರ್ತೈತಿ ರೀ, ಅದನ್ನು ತೆಗೆದು ಬಿಡ್ಬೇಕು ರೀ. ಇಲ್ಲೈತೆ ನೋಡ್ರಿ, ಇದು ಕಾಣಿಸುತ್ತೆ, ಸಪ್ರೇಟ್ ಇರ್ತೈತೆ ರೀ ಅದು. ಹಿಂಗೆ ತೆಗೆದ್ಬಿಟ್ಟು ಇದೊಂದು ವೈಟ್ ಬರ್ತೈತ್ರಿ, ಇಲ್ಲೊಂದು ಬಿಳಿದು ಒಂಥರ ಸಿಪ್ಪಿ ಬಂದು ಆಲ್ಮೋಸ್ಟ್ ಬಂದ್ಬಿಡ್ತೈತ್ರಿ ಅದು. ಈ ಥರ ತೊಗೊಂಡಾಗೈತೆ ನೋಡ್ರಿ. ಈ ಥರ ತೆಗ್ದೀವಿ ಸಪ್ರೇಟಾಗಿ. ಇದು ಸ್ವಲ್ಪ ಕೈ ಆಗುತ್ತಂತ ತೆಗ್ದೀನಿ ರೀ. ಇದು ಮ್ಯಾಗಳ್ದು ಅದು ಸಿಪ್ಪಿ ಬರ್ತೈತಿ ಒಂದು ವೈಟ್, ಅದನ್ನು ತೆಗೆದ್ಬಿಟ್ರೆ ಇದನ್ನು ಕಟ್ ಮಾಡಿ ಕುದಿಸ್ಕೊಂಬಿಡೋಣ ರೀ. ಸ್ಪೂನ್ ಅರಿಶಿನ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ನೀರು ಕುದಿಲ್ರಿ, ನೀರು ಕುದಿಯತ್ತೈತ್ರಿ. ಇದು ಕಟ್ ಮಾಡ್ಕೊಂಡಿದ್ದು ಬಾಳೆ ಹೂದ್ದು ಇದ್ರೊಳಗೆ ಹಾಕ್ಬಿಡೋಣ ರೀ. ಒಂದು 3ರಿಂದ ಒಂದು 4 ನಿಮಿಷ ಕುದಿಲ್ರಿ. ಅಷ್ಟ್ರೊಳಗೆ ಇದನ್ನು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ ರೀ. ಸ್ವಲ್ಪ ಧನಿಯಾ ಹಾಕ್ಕೊಳತ್ತೀನಿ ರೀ, ಒಂದು ಅರ್ಧ ಸ್ಪೂನು. ಇದು ಕಡಲೆಬೇಳೆ, ಇದು ಉದ್ದಿನಬೇಳೆ. ಇದು ಹುರ್ಕೊಂಡು ಇದು ಮಿಕ್ಸಿ ಮಾಡ್ಕೊಂಬಿಡೋಣ ರೀ ಕೊಬ್ಬರಿ ಇದನ್ನು ಸೇರಿ. ಅಷ್ಟ್ರೊಳಗೆ ಅದು ಕುದಿತೈತ್ರಿ ಹುರಿದು. ಇದು ಅರ್ಧ ಬಟ್ಲ ಕೊಬ್ಬರಿ ಇದ್ರೊಳಗೆ ಹಾಕ್ಕೊಳತ್ತೀನಿ ರೀ. ಇದು ಹುರ್ಕೊಂಡು ಮಸಾಲೆ ಇದ್ರೊಳಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬಿಡೋಣ ರೀ. ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಮ್ಮೆ ಸ್ವಲ್ಪ ಮಾಡ್ಕೊಂಬಿಡೋಣ ರೀ. ನೀರು ಹಾಕ್ಕೊಳತ್ತೀನಿ ರೀ. ರುಬ್ಕೊಂಡಿಂದ ಆಗೈತ್ರಿ. ಇದು ಕುದಿತನ ನೋಡೋಣ ರೀ. ಹುದ್ದೈತಿ ಕುದ್ದೈತಿ ನೋಡ್ರಿ. ಇದು ತೆಗೆದು ಬಿಡೋಣ ರೀ. ಮೂರು ಎಣ್ಣೆ ಹಾಕ್ಕೊಂಡೇನಿ ರೀ. ಇದು ಜೀರಿಗೆ ಹಾಕ್ಕೊಳತ್ತೀನಿ. ಒಂದು ಉಳ್ಳಾಗಡ್ಡೆ ಹೆಚ್ಕೊಂಡೇನಿ ರೀ.
ಇದೊಂದು ಹಸಿ ಉಳ್ಳಾಗಡ್ಡಿದು ಹಾಕ್ಕೊಳತ್ತೀನಿ ರೀ. ಇದು ಕರಿಬೇವು ಹಾಕ್ಕೊಳತ್ತೀನಿ ರೀ. ಕೊತ್ತಂಬರಿ, ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ ರೀ. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೇರಿ ಪೇಸ್ಟ್ ಮಾಡೀನಿ ರೀ, ಇದು ಹಾಕ್ಕೊಳತ್ತೀನಿ. ಇದು ಒಂದು ಟೊಮಾಟೊ ಹಾಕ್ಕೊಳತ್ತೀನಿ ರೀ. ಇದು ಅರ್ಶಿನ ಪುಡಿ ಹಾಕ್ಕೊಳತ್ತೀನಿ ರೀ. ಕುದ್ಸಕ್ಕೆ ಆಲ್ರೆಡಿ ಉಪ್ಪು ಹಾಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ. ಇದು ರುಬ್ಬಿದ್ದು ಮಸಾಲೆ ಇದ್ರೊಳಗೆ ಹಾಕೊಂಡ್ಬಿಡೋಣ ರೀ. ಚಲೋತ್ನಾಗ ಫ್ರೈ ಆಗಿದ್ದು ಕೊಬ್ಬರಿದೆಲ್ಲ ಎಣ್ಣೆ ಬಿಟ್ಕೊಳ್ಳಿ. ಅಷ್ಟ್ರೊಳಗೆ ಕುದಿಸಿದ್ದು ಫ್ಲವರ್ ಇದ್ರೊಳಗೆ ಹಾಕೊಂಬಿಡೋಣ ರೀ. ಗ್ರೇವಿ ರೆಡಿ ಆಗಿಬಿಡ್ತೈತಿ. Banana flowers ಇದು. ಇದು ಫ್ಲವರ್ ಎಲ್ಲ ಇದ್ರೊಳಗೆ ಗ್ರೇವಿಯಾಗ ಹಾಕೊಂಬಿಡೋಣ ರೀ. ಚಲೋತ್ನಾಗ ಕಲಸ್ಕೊಂಬಿಡೋಣ ರೀ. ಬಾಳೆ ಹೂವದ ಗ್ರೇವಿ ರೆಡಿ ಆಗ್ತೈತಿ. ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ ಕುದಿಯಾಕಂತ. ಕುದ್ದೈತೆ ಆಲ್ರೆಡಿ, ಸ್ವಲ್ಪ ಅದು ಗ್ರೇವಿಗೆ ಸೆಟ್ ಆಗಲಿ, ಹಾಗಾಗಿ ಸ್ವಲ್ಪ ನೀರು ಹಾಕ್ತೀನಿ. ಇದು ಕುದ್ದೈತೆ ನೋಡ್ರಿ ಆಲ್ರೆಡಿ, ತೆಗೆದು ಬಿಡೋಣ ರೀ.
ಬಾಳೆ ಹೂವಿಂದ ಗ್ರೇವಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.